ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ. ನೋಡ್ರಿ, ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೈತಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ.
ನೀನ್ ತಕೊಂಡ್ ಅಲ್ಲಿ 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 ಐತೆ.
ನೋಡ್ರಿ, ಇವತ್ತು Pranavi ಸ್ಕೂಲಿಗೆ ಬಂದೀವಿ. ಯಾಕಂದ್ರೆ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಅದ. ಹಾಗೆ ಅವ್ರದ್ದು ಶಾಲೆ ಒಂದಿಷ್ಟು ಹೊಸ ಕಟ್ಟಡದ ಎಲ್ಲ ಉದ್ಘಾಟನಾ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ರತ್ತ. ಸೊ ಹೀಗಾಗಿ ನಾವು ಬಂದೀವಿ. ನೋಡ್ರಿ, ಇಲ್ಲಿ ಕರ್ಗಡಬು ಮಾಡ್ಯಾರ, ಎಲ್ಲದು ದೇವ್ರದ್ದು ಪೂಜೆ ಮಾಡ್ಯಾರ ನೋಡ್ರಿ. ನವಗ್ರಹದ್ದು ದೇವ್ರದ್ದು ಪೂಜೆ ಮಾಡ್ಯಾರು. ಎಲ್ಲ ಥರ ಸಿಸ್ಟಮೆಟಿಕ್ ಆಗಿ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ಯಾರ ನೋಡ್ರಿ. ಇಲ್ಲಿ ಲಕ್ಷ್ಮೀ ದೇವಿ ಫೋಟೋ ಇಟ್ಟು ಅಲ್ಲಿಂದ ನವಗ್ರಹಗಳದ್ದು ಫೋಟೋಸ್ ಅಲ್ಲಿಂದ ಇಲ್ಲಿ ನೋಡ್ರಿ ಶಿವಲಿಂಗ, ಇದು ತುಂಬ ಚೆನ್ನಾಗೈತೆ ನೋಡ್ರಿ. ಪರಮೇಶ್ವರ ತುಂಬ ಚೆನ್ನಾಗಿ ಮಾಡ್ಯಾರ. ಹಾಗೆ ಐದು ಐದು ಮಂದಿ ಬಾಲ್ ಮುತ್ತೈದೆಯರಿಗೆ ಉಡಿ ತುಂಬ್ಲಿಕ್ಕತ್ತಾರ ನೋಡ್ರಿ. ಅದು ಉಡಿ ತುಂಬೋದಕ್ಕೆ ಏನೇನು ಮಾಡ್ಬೇಕು ಅನ್ನೋದನ್ನು ಇಲ್ಲಿ ಮೇಡಮ್ ಅವರು ಅಲ್ಲಿಂದ ಇನ್ನೊಬ್ರು ಶ್ರೀದೇವಿ ಅಕ್ಕರು ಎಲ್ಲ ರೆಡಿ ಮಾಡಿಕೊಡ್ಲಿಕ್ಕತ್ತಾರ ನೋಡ್ರಿ. ಹಸಿರು ಬ್ಲೌಸ್ ಪೀಸು ಅಲ್ಲಿಂದ ಬಟ್ಲು ತಂದಾರ ಕಾಣ್ತದ, ದಂಡಿ ಎಲ್ಲ ಥರ ತಂದು ಐದು ಮಂದಿ ಬಾಲ್ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ ಕಾಣ್ತದ ನೋಡ್ರಿ. ತುಂಬ ಇದು ನ್ಯೂ ಆಗಿ ಅನಿಸ್ಲಿಕ್ಕತ್ತದ, ತುಂಬ ಚೆನ್ನಾಗಿ ಮಾಡ್ಯಾರ ನೋಡ್ರಿ. ನಾವು first time parents meeting attend ಆಗಿದ್ದು, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಇಲ್ಲೆಲ್ಲ ಬಂದಿದ್ದು. ನೋಡ್ರಿ, ಈಗ ಅವರು ಆಂಟಿಯರು ಮಾಡ್ಲಿಕ್ಕತ್ತಾರ ನೋಡ್ರಿ ಮಕ್ಕಳಿಗೆಲ್ಲ ಉಡಿ ತುಂಬೋ ಕಾರ್ಯಕ್ರಮ. ಹಾಗೆ ನೋಡ್ರಿ ಪೇರೆಂಟ್ಸ್ ಎಲ್ಲ ಬರ್ಲಿಕ್ಕತ್ತಾರ, ನಾವು ಬಂದೀವಿ. ಇಲ್ಲಿ ಸಹಿ ಮಾಡ್ಲಿಕ್ಕತ್ತೀವಿ ನೋಡ್ರಿ. ಸಹಿ ಮಾಡ್ಕೊಂಡು ಮ್ಯಾಲಿ ಮೀಟಿಂಗ್ ಸ್ಟಾರ್ಟ್ ಆಗ್ತದಂತ ಅಲ್ಲಿ ಶಿವಾಚಾರ್ಯ ಸ್ವಾಮಿಗಳು ಏನೋ ಬರೋರು ಅದಾರತ್ತ. ಬರ್ರಿ ನೋಡೋಣ. ನೋಡ್ರಿ, ಇಲ್ಲಿ ಒಳಗಡೆ ಬಂದು ಕೂತೀವಿ ಇಲ್ಲಿ ಕ್ಲಾಸ್ ರೂಮ್ ಒಳಗೆ. ಆ್ಯಕ್ಚುಲಿ ನಾನು ವಿಡಿಯೋ ಭಾಳ ಹಾಕೊಳಕ್ಕಾಗಲಿಲ್ಲ, ಯಾಕಂದ್ರೆ ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾತಾಡ ಮಾತಾಡ್ಲಿಕ್ಕತ್ತಿದ್ರು ಸ್ವಾಮೀಜಿಯವರು. ನಾ ವಿಡಿಯೋ ಮಾಡ್ಲಿಕ್ಕತ್ತನ ನನ್ನ ಗಮನ ಅದ್ರ ಕಡೆ ಹೋಗ್ತದಂತ ನಾ ವಿಡಿಯೋ ಸ್ಟಾಪ್ ಮಾಡಿದೆ. ಸೊ ಹೀಗಾಗಿ ಇಷ್ಟ ಇಲ್ಲೇ ಮಾಡ್ಕೊಂಡೆ ನಾನು. ಹಾಗೆ ನೋಡ್ರಿ, ನಾನು ಮನೆಗೆ ಬಂದ ತಕ್ಷಣ ಸಿಟ್ಯಾಗ ಬಂದು ನೋಡ್ರಿ. ಈಗ ಸಿಟ್ಯಾಗ ಯಾಕೆ ಬಂದೀವಿ ಅಂತಂದ್ರೆ ಸ್ವಲ್ಪ ಸಂಪ ಶುಕ್ರವಾರ ಐತಲ್ರಿ, ಎರಡನೇ ಸಂಪ ಶುಕ್ರವಾರಕ್ಕೆ ದೇವಿಗೆ ಸೀರೆ ತೊಗೊಳೋದಕ್ಕೆ ಮತ್ತು ಮ ಆಗಸ್ಟ್ ಪಂದ್ರ ಐತಿ, ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಏನಾದರೂ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕಂತ ಬಂದೆ ನೋಡ್ರಿ.
ಕೂಡಿ ಒಂದು
ನೋಡ್ರಿ, ಮೀನಾಕ್ಷಿ ಸಿಲ್ಕ್ ಹೌಸ್ ಅಂತೇಳಿ ಒಂದು ನ್ಯೂ ಶಾಪ್ಗೆ ಬಂದು ನೋಡ್ರಿ. ಯಾಕಂದ್ರೆ ದೇವಿಗೆ ಸೀರೆ ತೊಗೊಳೋದೈತಿ. ಕಾಂಚೀವರಂ ಒಳಗಾಯ್ತು, ರೇಷ್ಮೆ ಸೀರೆ ಆಯಿತು, ಯಾವುದಾದ್ರೂ ನೋಡಬೇಕು, ಚಲೋ ಸೀರೆನೇ ತೊಗೋಬೇಕಂತೇಳಿ ಬಂದು ನೋಡ್ರಿ. ಫಸ್ಟ್ ಟೈಮ್ ಬಂದಿದ್ದು ನಾನು. ನಮ್ಮ ಫ್ರೆಂಡ್ ಹೇಳಿದರು, ಇಲ್ಲಿ ತುಂಬ ಚೆನ್ನಾಗಿ ಸಿಗ್ತಾವೆ ಸೀರೆ, ಕಾಸ್ಟ್ಲಿ ಇದ್ದರೆ ಇರಲಿ, ಕ್ವಾಂಟಿಟಿ ಅದಾವ ಅಂತಂದಿದ್ರು. ಸೊ ಹೀಗಾಗಿ ಫಸ್ಟ್ ಟೈಮ್ ಬಂದೀನಿ. ಬರ್ರಿ, ಯಾವ ಥರ ಸೀರೆ ಅದಾವ ನೋಡೋಣ. ತುಂಬ ಚೆನ್ನಾಗದ ನೋಡ್ರಿ. ಇಲ್ಲಿ ಫುಲ್ ಎರಡನೇ ಫ್ಲೋರಿಗೆ ಬಂದೀನಿ ನೋಡ್ರಿ. ಯಾಕಂತಂದ್ರೆ ಇಲ್ಲಿ ಕಾಂಚೀವರಂ ಸೀರೆ, ರೇಷ್ಮೆ ಸೀರೆ, ಎಲ್ಲ ಥರ ಜರ್ತಾರಿ ಸೀರೆ ಎಲ್ಲ ಥರ ಅದಾವ ನೋಡ್ರಿ. ಇಲ್ಲಿ ಒನ್ ತೌಸಂಡ್ ಇಟ್ಕೊಂಡು ಇಲ್ಲಿ ಒನ್ ಲ್ಯಾಕ್ವರೆಗೂ ಅದಾವ ನೋಡ್ರಿ ಸೀರೆ. ಸೀರೆ ನೋಡ್ಲಿಕ್ಕತ್ತೀನಿ ನಾನು. ಇದು ನಾನು ನೋಡ್ಲಿಕ್ಕತ್ತಿದ್ದ ಸೀರೆ ತ್ರೀ ತೌಸಂಡ್ ಐತೆ ನೋಡ್ರಿ. ಹಾಗೆ ಫೈವ್ ತೌಸಂಡು, ತ್ರೀ ತೌಸಂಡು, ಅಲ್ಲಿಂದ ಟೂ ತೌಸಂಡ್ ನೋಡ್ರಿ. ತುಂಬ ಚೆನ್ನಾಗದಾವೆ ಸೀರೆಗಳು. ನನ್ನ ಕಡೆ ಎಲ್ಲ ಕಲರ್ ಅದಾವು, ನಾ ಕಲರ್ ಇಲ್ಲಾರ್ದು ನೋಡ್ಲಿಕ್ಕತ್ತೀನಿ. ಯಾಕಂತಂದ್ರೆ ನಾಲ್ಕು ಶುಕ್ರವಾರ ಬರ್ತಾವಲ್ರಿ, ನಾಲ್ಕನೇ ಶುಕ್ರವಾರ ಮುಗಿಸ್ತಿದ್ವಿ. ಈಗ ಎರಡು ವರ್ಷ ಆಯ್ತು ನಾವು ಎರಡನೇ ಶುಕ್ರವಾರಕ್ಕೆ ಮುಗಿಸ್ತೀವಿ. ಯಾಕಂದರೆ ವರಮಹಾಲಕ್ಷ್ಮಿದು ದೇವಿಗೆ ಸೀರೆ ಉಡಿಸ್ತೀವಲ್ಲ, ಹೀಗಾಗಿ ಮುತ್ತೈದೆಯರದು ಮಾಡೋದೈತಿ, ಅಂದರೆ ಟೈಮ್ ಇಲ್ಲ. ಹಾಗೆ ಸೀರೆ ತೊಗೊಳಕ್ಕೆ ಬಂದೀನಿ. ಈ ಸೀರೆ ಚಾಯ್ಸ್ ಮಾಡ್ಕೊಂಡು ನೋಡ್ರಿ ನಾನು. ನೀಲಿ ಕಲರ್ ಐತಿ ನೋಡ್ರಿ, ನೀಲಿ ಅಲ್ಲಿಂದ ಗೋಲ್ಡನ್ ಕಲರ್ ಬಾರ್ಡ್ರ್, ತುಂಬ ಚೆನ್ನಾಗಿ ಅನಿಸ್ತೈತಿ. ನನ್ನ ಕಡೆ ಐತಿ ಕಾಟನ್ ಸೀರೆ, ಬಟ್ ರೇಷ್ಮೆ ಸೀರೆ ಒಳಗೆ ಇರಲಿಲ್ಲ. ಎರಡು ಸಾವಿರದ ನಾಲ್ಕುನೂರ ಮೂವತ್ತು ರೂಪಾಯಿ ನೋಡ್ರಿ. ಒಂದು ಎರಡೂವರೆ ಸಾವಿರ ರೂಪಾಯಿ ಸೀರೆ ತೊಗೊಂಡ್ಕೇರಿ ಈಗ ಮಾರ್ಕೆಟ್ ಒಳಗೆ ಬಂದು ನೋಡ್ರಿ. ಸ್ವಲ್ಪ ಬ್ಲೌಸ್ ಪೀಸ್ ಬೇಕಾಗಿತ್ತು, ಇಲ್ಲಿ ಬ್ಲೌಸ್ ಪೀಸ್ ನೋಡಾಕತ್ತೀನಿ ನೋಡ್ರಿ. ಇಲ್ಲಿ two hundred rupees, one fifty, ಅಲ್ಲಿಂದ ಹಂಡ್ರೆಡು ನಾವು ತೊಗೊಂಡಂಗೆ ಅದಾವ ನೋಡ್ರಿ. ತುಂಬ ಚೆನ್ನಾಗವ. ಹಾಗೆ ತೊಗೊಂಡೆ. ಹಾಗೆ ಮಕ್ಳಿಗೆ ಒಂದು ಸ್ವಲ್ಪ ಮೆಹಂದಿ ಅದು ಬೇಕಾಗಿತ್ತು. ಪಂದ್ರ ಐತಲ್ರಿ, ಆಗಸ್ಟ್ ಪಂದ್ರಕ್ಕೆ ತೊಗೊಂಡು ಕೇರಿ ನಾನು ಮನೆಗೆ ಬಂದೆ. ಮನೆಗೆ ಬರುವಷ್ಟರಲ್ಲಿ ನನ್ನ ಫ್ರೆಂಡ್ ಅಲ್ಲಿಂದ ಅವ್ರ ಮನೆಯವರು ವೇಟ್ ಮಾಡ್ಲಿಕ್ಕತ್ತಿದ್ರು ನೋಡ್ರಿ. ಆ ಸಮಯ ಐದು ಗಂಟೆ ಆಗೈತಿ. ನನ್ನ ಫ್ರೆಂಡ್ ಬಂದಾರ ನೋಡ್ರಿ, ಡಿಗ್ರಿ ಫ್ರೆಂಡ್ ಬಂದಾರು. ನಮ್ಮ ಮನೆ ಹುಡುಕಾಡ್ಕೊಂಡು ಬಂದಾರ ನೋಡ್ರಿ. ಒಂಬತ್ತು ವರ್ಷ ಆಗಿತ್ತು ಮೀಟ್ ಆಗ್ಲಾರ್ದೆ. ಭಾಳ ಖುಷಿ ಆಯ್ತು ಅವ್ರು ಬಂದಿದ್ದು ನೋಡ್ರಿ. ಈಗ ನಮ್ಮ ಫ್ರೆಂಡ್ ಬಂದಾಳ, ದಾನು ಅಂಥೇಳಿ, ಡಿಗ್ರಿ ಫ್ರೆಂಡ್ ನೋಡ್ರಿ. ಇಲ್ಲೇ ವಿಜಾಪುರದಾಗ ಇದ್ವಿ ಒಟ್ಟಿಗೆ ಕಲಿಯಾಕ. ಹಾಯ್ ದಾನು, ಆರಾಮದಿರಿ?
ಆರಾಮದೀನಿ.
ಹಾಂ, ಮತ್ತೇನು ಅಣ್ಣ ನೀವು ಆರಾಮದಿರಿ? ನೋಡ್ರಿ, ನಮ್ಮ ಮನೆ ಹುಡುಕಾಡ್ಕೊಂಡು ಬಂದಾರ ಅವ್ರು. ಭಾಳ ದಿವಸದ ಮ್ಯಾಗ ನಂಬರ್ ಇದ್ದಿದ್ದಿಲ್ಲ, ಕೇಳ್ಕೊಂಡು ಬಂದಾರು. ಭಾಳ ಖುಷಿ ಆಯ್ತು ನೋಡ್ರಿ ನಮ್ಮ ಮನೆಗೆ ಬಂದಾರ ಇವತ್ತು. ನೋಡ್ರಿ, ನನ್ನ ಮದುವೆಗೆ ಬಂದಕ್ಕೆ ನನ್ನ ಫ್ರೆಂಡು. ಯಾಕಂತಂದ್ರೆ ನನ್ನ ಮೊಬೈಲ್ ಒಡೆದಿತ್ತು, ನಂಬರ್ ಸಹ ಹೋಗ್ಬಿಟ್ಟಿತ್ತು, ಹೀಗಾಗಿ ಸಿಕ್ಕಿರಲಿಲ್ಲ. ನನ್ನ ಮದುವೆಗೆ ಬಂದಿದ್ಲು, ಹೀಗಾಗಿ ಮನೆ ಕೂನ ಹಿಡಿದು ಊರು ಕೂನ ಹಿಡಿದು ನನ್ನ ನನಗೆ ಬೆಟ್ಟಾಗೋ ಸಂಬಂಧ ಅವ್ರ ಮನೆಯವ್ರು ಕರ್ಕೊಂಡು ಬಂದಾರ ನೋಡ್ರಿ. ಆಕೆಗೂ ಮೂರು ಜನ ಮಕ್ಕಳವ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ ನೋಡ್ರಿ. ನನಗೆ ಮೀಟ್ ಆಗೋದಕ್ಕೆ ಬಂದಾಳು.
ಮಾಡ್ಬೇಡ ನೀ ಸುಮ್ ಕೋಕ ಮಾತು ಬೇಡ.
ಇರ್ಲಿ ಹಿಡಿ.
ನೀ ಬಾ ನನ್ ಬಲ್ಲಿ ಮಾಡಾಕತ್ತೇವ.
ಹಾಂ, ಅದಕ್ಕೂ ಬರ್ತೀನಿ.
ಇಲ್ಲೇ ಮಾತೇ ಹೇಳಾಕಿ ನಾ ಹುಡುಕಾಡ್ಕೊಂಡ್ ಬರುತ್ತಾನ ಬರುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬರ್ತೀನಿ. ಏ, ನನಗೆ ಗೊತ್ತದ, ನಿಮ್ಮ ಮನೆ ಸುಧಾ ನೋಡಿನ. ಈಗ ನಿಮ್ಗೆ ಅಡ್ರೆಸ್ ಏನಂತಾರೆ ಇಲ್ಲಿ ಗಂಡ ಮನೆದು?
ಬಾ ಅಂತೀವ ಆಲ್ಗೋಡ್ ಮಾಡ್ತಾರ
ಹ್ಞೂ, ಅಡ ಅದನ್ನ ಹೇಳಿದ್ರೆ ಯಾರು ತಂದು ಬಿಡ್ತಾರೆ ಇಲ್ಲಿ.
ಸ್ವಾಮಿಗಳು ತಾಟ್ರಿ ಅಲ್ಲಿ ಮಾಂತಾಯಿ ಸ್ವಾಮಿ.
ಹ್ಞೂ, ಮತ್ತೆ
ನೀ ಫೋನ್ದಾಗ ಕೇಳಿದ್ರ ಆಗಿ ಹೋಗ್ತು ಬಿಡು. ಅವು ಏನ್ ಮಾಡ್ಬೇಡ.
ಹ್ಞೂ, ಏ ಇರ್ಲ ಇರ್ಲಿ, ನಾನು ಪ್ರೀತಿ ಮಾಡಿ.
ಸರಿ.
ಪ್ರೀತಿ ಅನ್ ಮಾ.
ನೋಡ್ರಿ, ಮೆಹಂದಿ ಹಚ್ಕೊಂಡಾಳ ಪ್ರಗತಿ. ನಾಳೆಗೆ ಆಗಸ್ಟ್ ಪಂದ್ರ ಐತಿ. ಹಿಂಗೆ ಮಾಡಮ್ಮ ನೀಟಾಗಿ. ರೈಟ್, ಆ ಕೈ ತೋರಿಸು. ಹಾಂ, ಎರಡು ಕೈ ತೋರಿಸು. ಹಾಂ, ನೀ ಏನು ಎದ್ರೊಳಗೂ ಪಾರ್ಟಿಸಿಪೇಟ್ ಮಾಡಿಲ್ಲಲ್ಲ ಚಿನ್ನು? ಎದ್ರಾಗ ನೀನು ಪಾರ್ಟಿಸಿಪೇಟ್ ಮಾಡಿಲ್ಲಲ್ಲ ಚಿನ್ನು? ನೀನು ಇದು ಮೆಹಂದಿ ಯಾಕೆ ಹಚ್ಕೊಂಡು? ಅಳಿಸ್ತಾ? ಎಲ್ಲಿ ಅಳಿಸ್ತು? ಇಲ್ಲಿ ಅಳಿಸ್ತಾ? ಹಾಂ, ಅಳಕ್ಲ ಅಳಕ್ಲ ಹಿಡಿ ನೀ ಪ್ಯಾನಿನ್ಗಳಿಗೆ. ಹಾಂ, ನೋಡೋಣ. ಅಳ ಹಾಂ, ಹಂಗಿಡು. ಜಾನ್ ಮರಿ ನೀನು, ಇಡು ಅಪ್ಪ ಹಂಗೆ. ಇಲ್ಲೇನು ಮಾಡತ್ತ ನಿಮ್ಮ ಪಪ್ಪ? ನೋಡ್ರಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಳು ಪ್ರಣವಿ ಅವ್ರ ಪಪ್ಪ ಕತ್ತಿ ರೆಡಿ ಮಾಡ್ಲಿಕತ್ತಾರ ನೋಡ್ರಿ. ಗೋಲ್ಡನ್ ಕಲರ್ ಹಾಳಿ ಅದಕ್ಕೆ ಹಚ್ಲಿಕತ್ತಾರ ನೋಡ್ರಿ. ಪ್ರಣವಿ ಮೆಹಂದಿ ಸಹ ಹಚ್ಕೊಂಡ ನೋಡ್ರಿ ಅವಳು. ನೋಡ್ರಿ, ಮೆಹಂದಿ ಹಚ್ಕೊಂಡಾಳ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಒಂದು ವೇಷಭೂಷಣ. ನಾಳೆಗೆ ಆಗಸ್ಟ್ ಪಂದ್ರ ಐತಲ್ರಿ, ಸ್ವತಂತ್ರ. ನೋಡ್ರಿ, ಪ್ರಣವಿ ಪ್ರಗತಿ ಈ ಥರ ಮೆಹಂದಿ ಹಾಕೊಂಡಾರ ನೋಡ್ರಿ. ಯಾಕಂದ್ರೆ ನಾಳೆ ಆಗಸ್ಟ್ ಪಂದ್ರ ಐತಿ. ಸೊ ಮಕ್ಕಳೆಲ್ಲ ಚಿತ್ರಗಳನ್ನು ಬಿಡಿಸ್ಕೊಂಡಾರ ನೋಡ್ರಿ, ಪ್ರಿಪೇರ್ ಆಗ್ಯಾರೆಲ್ಲ. ಹಾಗೆ ನೋಡ್ರಿ, ನಾವು ಇವತ್ತು ಸಿಟ್ಯಾಗ ಹೋಗಿ ವರಮಹಾಲಕ್ಷ್ಮಿಗೆ ಸೀರೆ ಅದು ಖರೀದಿ ಮಾಡ್ಕೊಂಡು ಬಂದ್ವಿ. ಬಹಳ ದಿವಸದ ಮ್ಯಾಗ ಗೆಳತಿ ಸಹ ಬಂದು ನನಗೆ ಭೇಟಿ ಆದ್ರೆ ಇವತ್ತು ಬಹಳ ಖುಷಿ ಆಯಿತು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹಾಗೆ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಮತ್ತೆ ಒಂದು ನ್ಯೂ ವಿಡಿಯೋ ಸಿಗೋಣ. Take care, bye.